ಪೌಡಿ ಮತ್ತು ಮೋರ್ಚಾಗಳ ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿಗಳ ಅಧಿಕಾರ ಗ್ರಹಣ ಸಮಾರಂಭ ಇವತ್ತು ಅತ್ಯಂತ ಯಶಸ್ವಿಯಾಗಿ ನೆರವೇರಿದೆ. ತಾವೆಲ್ಲರೂ ನಾನು ವಿನಂತಿ ಅದ, ಕಾಟಾಚಾರಕ್ಕೆ ಜವಾಬ್ದಾರಿ ತಗೊಳ್ಬಾರ್ದು, ವಿಸಿಟಿಂಗ್ ಕಾರ್ಡ್ ಸಂಬಂಧ ಅಟ್ಟ ಜವಾಬ್ದಾರಿ ಇರಬಾರ್ದು. ಅಕ್ಷರಶಃ ನಿಮ್ಮ ಊರೊಳಗ, ನಿಮ್ಮ ಬೂತ್ನೊಳಗ ಬರುವಂತ ಯಾವುದೇ ಚುನಾವಣೆ ಇರಲಿ, ಇದೇ ವರ್ಷ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮುಂದೆ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರೋದಾವ್, ನಗರಸಭಾ, ಪುರಸಭೆಗಳ ಚುನಾವಣೆ ಬರೋದಾವ್. ನಿಮ್ಮ ನೂತನ ಪದಾಧಿಕಾರಿಗಳಿಗೆ ಮಾಡಿಕೊಳ್ಳುವ ವಿನಂತಿ ಇಷ್ಟೇ, ನಿಮ್ಮ ನಿಮ್ಮ ಊರೊಳಗೆ, ನಿಮ್ಮ ನಿಮ್ಮ ಏರಿಯಾದೊಳಗೆ ನೀವು ಯಶಸ್ವಿಯಾಗಿ, ಅದು ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ನಗರಸಭೆ, ಪುರಸಭೆಗಳ ಅತ್ಯಂತ ಹೆಚ್ಚಿನ ಮತಗಳಿಂದ ನಮ್ಮ ಸದಸ್ಯರು ಗೆದ್ದು ಆಯಾ ಗ್ರಾಮ ಪಂಚಾಯತಿ, ಆಯಾ ಪುರಸಭೆಗಳು, ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿಗಳಲ್ಲಿ ನಮ್ಮ ಅಧಿಕಾರ ಹಿಡಿಯುವಂತ ಕೆಲಸ ಆಗ್ಬೇಕು. ಅದು ಕೀರ್ತಿ ನಿಮಗೆ ಬರ್ತದ. ಈಗೇನ್ ಪದಾಧಿಕಾರಿಗಳಾಗಿರ್ಲ, ಅದರ ಶ್ರೇಯಸ್ಸು ನಿಮಗೆ ಸಲ್ತದ. ಇದೊಂದು ಜೀವನದಲ್ಲಿ ಸಮಾಜ ಸೇವೆ ಮಾಡಲಿಕ್ಕೆ, ಇದರ ಮುಖಾಂತರ ರಾಷ್ಟ್ರ ಸೇವೆ ಮಾಡಲಿಕ್ಕೆ ನಮಗೆ ಒದಗಿ ಬಂದಿರತಕ್ಕಂತ ಸುವರ್ಣ ಅವಕಾಶ ಅಂತ ತಿಳ್ಕೊಂಡು ನಾವೇನೋ ನಿಮ್ಮ ಮನೆ ಕೆಲಸ ಬಿಟ್ಟು ಸಂಪೂರ್ಣ ಇದಕ್ಕ ನಿಂದ್ರ ಅಂತ ಹೇಳಂಗಿಲ್ಲ. ಆದ್ರ ಇದಕ್ಕೂ ಟೈಮ್ ತೆಗಿಬೇಕಿಲ್ಲ. ತಗೊಂಡು ಪಾರ್ಟಿಯನ್ನ ಸದೃಢ ಮಾಡುವಂತ ಕೆಲಸ ಆಗ್ಬೇಕು. ನಿಮಗೆ ಗೊತ್ತಿರಲಿ, ಇನ್ನು ಬರುವಂತಹ ದಿವಸದಲ್ಲಿ ಕರ್ನಾಟಕದಲ್ಲಿ ಆಗಲಿ, ದೇಶದಲ್ಲಿ ಆಗಲಿ, ಪರ್ಮನೆಂಟ್ ಇನ್ನೂ 20-25 ವರ್ಷಗಳವರೆಗೆ ಭಾರತೀಯ ಜನತಾ ಪಕ್ಷದ ಅಧಿಕಾರ ಇರ್ತದ. ಆ ರೀತಿ ಹೊಸ ಹೊಸ ಕಾನೂನುಗಳನ್ನ ತರುವುದರ ಮುಖಾಂತರ ಈ ದೇಶವನ್ನ ಸದೃಢವಾಗಿ ಕಟ್ಟುವಂತ ಕೆಲಸ ನರೇಂದ್ರ ಮೋದಿ ಅವರು ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ದಿನನಿತ್ಯ ನೋಡ್ತಾ ಇದ್ದೀವಿ. ಯಾವುದೇ ವ್ಯಕ್ತಿಗೂ ಆಗಲಾರದಂತ ಕೆಲಸ ಕಾರ್ಯಗಳನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನಷ್ಟು ಅವರ ಕೈ ಬಲಪಡಿಸುವಂತ ಕೆಲಸ ನಾವು ಪದಾಧಿಕಾರಿಗಳಾಗಿ, ಬಿಜೆಪಿ ಕಾರ್ಯಕರ್ತರಾಗಿ ಮಾಡುವಂತ ಕೆಲಸವನ್ನ ದಯಮಾಡಿ ನಮ್ಮೆಲ್ಲ ಹಿರಿಯರು, ಯುವಕರು, ತಾಯಂದಿರು, ಪದಾಧಿಕಾರಿಗಳು ನಾವು ಯಾವುದೇ ಅಧಿಕಾರವನ್ನು ಹಿಂದೆ ಹೊಂದ್ಲಿ, ಈಗ ಹೊಂದ್ಲಿ, ಆದ್ರೆ ನಮ್ಮ ಪಾರ್ಟಿ ಋಣ ನಮ್ಮ ಮ್ಯಾಲ ಅದಲ್ಲ, ಪಾರ್ಟಿ ಋಣ ತೀರಿಸುವಂತ ಕೆಲಸ ನಾವೆಲ್ಲರೂ ಪ್ರಾಮಾಣಿಕವಾಗಿ ಮಾಡ್ಬೇಕನ್ನುವಂಥದ್ದನ್ನ ಹೇಳ್ತೇನೆ. ನಾನು ಪದೇ ಪದೇ ಹೇಳ್ತೇನೆ, ಭಾರತೀಯ ಜನತಾ ಪಕ್ಷದ ವಿಷಯದಲ್ಲಿ ಜಾತಿ ತರಬೇಡ್ರಿ. ಜಾತಿ ತಂದು ಓಟ್ ಹಾಕುವಂತ ಸಂಸ್ಕೃತಿ ನಮ್ಮ ಪಕ್ಷದಾಗಿಲ್ಲ. ಆ ಕಡೆ ನಮ್ಮ ಜಾತಿ ಅವನಿತ್ತ ಅಂತ ನೀವು ಓಟ್ ಹಾಕಿರಿ, ಅತ್ಯಂತ ಪಾಪದ ಕೆಲಸ ನೀವು ಮಾಡ್ತೀರಿ. ನಾನೇ ಮಾಡ್ಲಿ, ನೀವೇ ಮಾಡ್ಲಿ, ಅದು ಬಹಳ ಪಾಪದ ಕೆಲಸ. ನೀವು ಅರ್ಥ ಮಾಡ್ಕೊಳ್ರಿ. ಯಾರ್ಯಾರಿಗೋ ನಮ್ಮ ಜಾತಿಯವನ ಆಧಾರ, ನಮ್ಮ ಜಾತಿ ನಿಮಗೆ ಸುಖ ದುಃಖಕ್ಕೆ ಬಂದ್ ನಿಲ್ಲಾಗಿಲ್ಲ. ಇಲ್ಲಿ ಅವರು ಇಲ್ಲಿ ಲೋಕಲ್ ಇದ್ದವ್ರೆ ನಿಮ್ಮ ಸುಖ ದುಃಖಕ್ಕೆ ನಿಲ್ಲವ್ರು, ನಿಮ್ಮ ಕಷ್ಟ ಬಂದಾಗ ನಿಮ್ಮ ಬೆನ್ನಿಗೆ ನಿಲ್ಲುವಂತವ್ರು ಇಲ್ಲೇ ಅವ್ರ. ಅದನ್ನ ಅರ್ಥ ಮಾಡ್ಕೊಂಡು ಮಾಡ್ರಿ. ಹಿಂದೆಟ್ಟೋ ಜಾತಿ ಹಿಡ್ದ ರಾತ್ರಿ ಒಂದ್ ಸೋಂಗ ಹಗಲು ಒಂದ್ ಸೋಂಗ ಹಾಕಿ ಇಲೆಕ್ಷನ್ ಮಾಡಿದವ್ರಿಗೆ ಹಿಂದ್ಗಡೆ ಹಾಳಾಗಿ ಹೋಗ್ಯಾರ. ನಿತ್ತ ಅವ್ರ ಹೆಸರು ಮ್ಯಾಗ ಕುಟ್ಟ್ಯಾರ, ನಾವೆಲ್ಲ ಮಾಡಿದೀವಿ, ನಮ್ದೇನ್ ಕ್ಯಾರೆ ಅನ್ವಾರ, ಅಲ್ಲಿ ಒದಿಬೇಕು ಇಲ್ಲಿ ಒದಿಬೇಕು ಎಲ್ಲ ಆಗ್ಯಾವ. ಹಂಗ ಆಗೋದು ಬೇಡ. ದೇಶ ಉಳಿದಾಗ ನಮ್ಮ ಜಾತಿಗಳು ಉಳಿತಾವ, ದೇಶ ಉಳಿದಾಗ ನಾವು ಉಳಿತೀವಿ, ನಮ್ಮ ಉದ್ಯೋಗಗಳು ಉಳಿತಾವ. ಈ ಕರ್ನಾಟಕ ಹಾಳು ಮಾಡ್ಯಾರ. ಗ್ಯಾರಂಟಿ ದುರಾಶೆಯಾಗಿ ನಾವು ಬಲಿ ಬಿದ್ದು ಒಂದ ಬಡವ ಕುಟುಂಬದಿಂದ ತಿಂಗಳಿಗೆ 10,000 ರೂಪಾಯಿ ಕಲೆಕ್ಟ್ ಮಾಡ್ತಾರೆ ವಿವಿಧ ಟ್ಯಾಕ್ಸ್ಗಳ ಮುಖಾಂತರ. ಎಲ್ಲಾ ಟ್ಯಾಕ್ಸ್ಗಳನ್ನು ಹೆಚ್ಚು ಮಾಡಿದಾರೆ. 10,000 ರೂಪಾಯಿ ವಸೂಲು ಮಾಡ್ತಾರ, 2,000 ರೂಪಾಯಿ ನಿಮ್ಮ ಅಕೌಂಟಿಗೆ, ಹೆಣ್ಮಕ್ಳ ಅಕೌಂಟಿಗೆ ಹಾಕ್ತಾರೆ. 10,000 ಹೆಚ್ಚು 2,000 ಹೆಚ್ಚು ಒಂದು ಅರ್ಥ ಮಾಡ್ಕೋಬೇಕು ನೀವು. ಇದರಿಂದ ರಾಜ್ಯದಲ್ಲಿ ಯಾವ ದಿವಾಳಿ ಮಟ್ಟಕ್ಕೆ ಮುಟ್ಟೈತೆ ಅಂದ್ರ, 1 ಲಕ್ಷ ಇದ್ದಿದ್ದ 1 ಲಕ್ಷ 2 ಲಕ್ಷ ಕೋಟಿ ಸಾಲ ಇದ್ದಿದ್ದ ಹಿಂದಿನ ಅವಧಿಯೊಳಗೆ 13ನೇ ಇಸ್ವಿ ಒಳಗೆ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದಾಗ 5 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ರು. ಈಗ 5 ಲಕ್ಷ ಕೋಟಿ ಸಾಲ ಇತ್ತು. ಈ ಅವಧಿಯೊಳಗೆ ಸಿದ್ದರಾಮಯ್ಯ ಮತ್ತೆ ಮುಖ್ಯಮಂತ್ರಿ ಆಗ್ಯಾರ. ಈಗ ಆಲ್ರೆಡಿ 8 ಲಕ್ಷ ಕೋಟಿ ಸಾಲ ಆಗ್ಯದ. ಇನ್ನೂ 3 ವರ್ಷದ ವರ್ಷಕ್ಕೆ 1 ಲಕ್ಷ ಕೋಟಿ ನೀಡಿದ್ರು 8 3 11 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡ್ತಾರೆ. ಅದು ಯಾರ ಮ್ಯಾಗ ಸಾಲ? ನಿಮ್ಮ ತಲೆ ಮ್ಯಾಗ ಇರ್ತದ. ಈ ರಾಜ್ಯದಾಗಿರ್ತಕ್ಕಂಥ ಜನಸಂಖ್ಯೆಯಲ್ಲಿ ಒಡೆದು ಹಾಕಿದ್ರ ತಲೆ ಮ್ಯಾಗ ಸಾಲ ಬರ್ತದ. ಅದ್ರ ಮುಂದೆ ಯಾವುದೇ ಗೌರ್ಮೆಂಟ್ ಬರ್ಲಿ, ಬಡ್ಡಿ ತುಂಬಿಕೊಳ್ಳೋದ್ರ ಹೋಗತಿ. ಬಡ್ಡಿ ತುಂಬುದ್ರೊಳಗ ಯಾವ ರೀತಿ ಚೈನಿಗೆ ಬಿದ್ದು ದುಶ್ಚಟಕ್ಕೆ ಬಿದ್ದ ನಮ್ಮ ಮನೆಯೊಳಗ ಹಾಳು ಮಾಡ್ರ ಹೊಲ ಮನಿ ಮಾರ್ಕೊಂಡು ಹೋಗೋದು ಆಕತ್ಲೆ, ಹಂಗ ಈ ರಾಜ್ಯದ ಸ್ಥಿತಿನೂ ಸಹಿತ ಈ ಕಾಂಗ್ರೆಸ್ಸಿನ ದುರಾಡಳಿತದಿಂದ ತರುವಂತ ಕೆಲಸ ಆಗ್ತದ. ಮತ್ತು ಅಕ್ಷರಶಃ ಖಜಾನೆಯನ್ನ ಲೂಟಿ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಅಭಿವೃದ್ಧಿ ಕೆಲಸ ಇಲ್ಲ. ನಮ್ಮ ಕ್ಷೇತ್ರದೊಳಗೆ ಏನಾದ್ರೂ ಅಭಿವೃದ್ಧಿ ರೋಡ ಗಟರ ನೀರಾವರಿ ನಡೆದಿದ್ರ ಬೊಮ್ಮಾಯಿ ಸರ್ಕಾರದ, ಬಿಜೆಪಿ ಸರ್ಕಾರದ ಕೊಡುಗೆ ಅವೆಲ್ಲ. ಹೊಸ ಏನೂ ಕೆಲಸ ಕಾರ್ಯಗಳಿಲ್ಲ, ಈಗ ಯಾವುದೂ ಕೆಲಸ ಕೊಡ್ತಾ ಇಲ್ಲ. ಯಾಕಂದ್ರ ಗ್ಯಾರಂಟಿ ಹಂಚೋದ್ರ ರಗಡಾಗ್ಯದ. ಗ್ಯಾರಂಟಿನೂ 3 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ ಇಲೆಕ್ಷನ್ ಬಂದಾಗ ಅಟ್ಟ ಕೊಡ್ತಾರ. ಯುವ ನಿಧಿ ಅಂತೂ ಕೊಟ್ಟೇ ಇಲ್ಲ ಬಹಳ ಮಂದಿಗೆ. ಈ ರೀತಿ ಅನೇಕ ದುರಾಶೆಗಳನ್ನು ತೋರಿಸಿ ಅಧಿಕಾರಕ್ಕೆ ಬರುವಂತ ಕೆಲಸವನ್ನ ಮಾಡಿ ಈ ರಾಜ್ಯವನ್ನ ದಿವಾಳಿ ಹಂತಕ್ಕೆ ತಂದು ನಿಲ್ಲಿಸುವಂತ ಕೆಲಸ ಆಗ್ತದೆ. ಈಗಾಗ ಹಿಮಾಚಲ ಪ್ರದೇಶ, ಈಗ ಕೇರಳ ಮತ್ತು ಶ್ರೀಲಂಕಾ ಹೆಂಗ ರಾಜ್ಯ ದೇಶ ಬಿಟ್ಟು ಓಡಿ ಹೋಗಿದ್ದ ಅಂತ ಸ್ಥಿತಿ ರಾಜ್ಯದಾಗೂ ಬರ್ಲಿಕ್ಕೆ ಆಗ್ತದ. ಆ ಕಾರಣಕ್ಕಾಗಿ ಇದು ಯಾರೋ ಏನೋ ಮಾಡ್ರೆ ನಮಗೇನು ಹತ್ತಂಗಿಲ್ಲ ತಿಳ್ಕೊಬಾರ್ದು, ನಮಗೂ ಹತ್ತದ. ಅದರಿಂದ ನಾವು ಮೈ ತುಂಬ ಕಣ್ಣಿಟ್ಕೊಂಡು ಬರುವಂತ ದಿವಸದಲ್ಲಿ ನಮಗೇನು ಪಕ್ಷ ಜವಾಬ್ದಾರಿ ನಮ್ಮ ಮೇಲೆ ಭರವಸೆ ಇದ್ದು ಕೊಟ್ಟದ, ಆ ಭರವಸೆ ನಿಭಾಯಿಸುವಂತ ಕೆಲಸ ಮಾಡ್ಬೇಕು. ನೀವು ಪದಾಧಿಕಾರಿಗಳಾಗಿ ನೀವ ಸೆಟ್ಕೊಂಡು ಹೋಗಬಾರ್ದ, ಸೆಟ್ಕೊಂಡು ಅವ್ರು ಸಮಾಧಾನ ಮಾಡಿ ಕೆಲ್ಸಕ್ಕೆ ಹಚ್ಚುವಂತ ಕೆಲಸ ಮಾಡ್ಬೇಕು. ಮತ್ತೆ ನೀವ ಹಿರಿಯನ ಕೆಲಸ ಸೆಟ್ಕೊಂಡು ಹೋದ್ರೆ ನಿಮ್ಮನ್ನ ಯಾರು ಸಂಭಾಳಿಸವ್ರ? ಪಕ್ಷ ಹೆಂಗ್ ಉಳಿಲಿಕ್ಕೆ ಸಾಧ್ಯದ? ಆಟ್ಕ ಇಟ್ಕ ಇರುವ ಪ್ರಜಾತಂತ್ರದಾಗ ಒಂದು ಆಗ್ತಾವ, ಒಂದು ಇಲ್ಲ. ಹಂಗಾಗುವ ಅದನ್ನ ಮನುಷ್ಯ ಹಚ್ಕೋಬಾರ್ದು. ನೀವ ದೊಡ್ಡ ಮನಸ್ಸುವಾಗಿ ಹಿರ್ತನ ಜಾಗದಾಗ ನಿಂತು ಅವ್ರು ಸಂಭಾಳಿಸಿ ಪಕ್ಷವನ್ನ ಸುಸೂತ್ರವಾಗಿ ಮುಂದೆ ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡ್ಬೇಕು. ನೀವು ಮಂಡಳ ಪದಾಧಿಕಾರಿಗಳಾಗ್ಲಿ ಮೋರ್ಚಾಗಳ ಪದಾಧಿಕಾರಿಗಳಾಗಿ ಮಾಡ್ಬೇಕನ್ನುವಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ನಮ್ಮ ಕ್ಷೇತ್ರದೊಳಗ ಪಕ್ಷ ಅತ್ಯಂತ ಬಲಾಢ್ಯದ. ನಾವು ಸೋಲ್ಬೇಕಾದ್ರ ಕಾಂಗ್ರೆಸ್ನಿಂದ ನಾವು ಸೋಲಂಗಿಲ್ಲ. ಹೆಂಗ ಅರ್ಜುನ್ ಅವನ ಮಗನ ಕಂದ ಬೊಬ್ಬರುವಾನಿಂದ ಸೋತಲ್ಲ, ಹಂಗ ನಾವು ಸೋಲ್ಬೇಕಾದ್ರೆ ನಮ್ಮವರೇ ಕುತಂತ್ರದಿಂದ ಸೋಲಾಕ್ ಸಾಧ್ಯ ಆಕದೇವಿನ? ನಮ್ಗೆ ಸೋಲ ಇಲ್ಲ, ಯಾವಾಗೂ ಸೋಲಿಲ್ಲ. ಅಷ್ಟೊಂದು ಬಲಾಢ್ಯವಾಗಿ ಬೇರೂರದ ಈ ಕ್ಷೇತ್ರದೊಳಗ, ತೇರದಾಳ ಮತಕ್ಷೇತ್ರದೊಳಗ ಭಾರತೀಯ ಜನತಾ ಪಕ್ಷ ಅಂದ್ರ ಮಹಾನ್ ಮಹಾನ್ ಲೀಡರ್ಗಳದಾರ, ಮಹಾನ್ ಮಹಾನ್ ನಾಯಕರದಾರ, ಅತ್ಯಂತ ಶೂರರದಾರ. ಆ ಊರನ್ನ ಒನ್ವೇ ಮಾಡುವಂತ ಸಾಮರ್ಥ್ಯದ ಮುಖಂಡರು, ಯುವಕರು, ತಾಯಂದಿರು ನಮ್ಮಲ್ಲಿ ಅದಾರ. ಅದರ ಚುನಾವಣೆ ಬಂದಾಗ ನಾವು ಸ್ವಲ್ಪ ಒಂದು 8-10 ದಿವಸ ಟೈಮ್ ಕೊಡೋದು. ಏನ್ ನಮ್ಮ ಪೂರ್ತಿ ಜೀವನನ 8 ದಿನದಾಗ ಆಯ್ತಾನ? ನಾವೆಲ್ಲೇ ದೇವ್ರಿಗೆ ಹೋದ್ರೆ 8-10 ದಿನ ಹೊಕ್ಕಿವಿ. ಅದು ಒಂದು ಧರ್ಮ ಕಾರ್ಯ ತಿಳ್ಕೊಂಡು ಚುನಾವಣೆ, ಯಾವುದೇ ಚುನಾವಣೆ ಬರಲಿ, ಅದು ಯಾರೇ ನಿಂದಿರಲಿ, ಕಮಲ್ ಚಿಹ್ನೆ ತಗೊಂಡು ಅದು ನಮ್ಮ ಪಾರ್ಟಿ ಅನ್ನುವಂಥ ಒಂದು ಭಾವನೆಯಿಂದ, ನಾನೇ ನಿಂತೀನಿ ಅಂತ ಅನ್ನುವಂಥ ಭಾವನೆಯಿಂದ ಗೆಲ್ಲಿಸಿಕೊಡುವಂಥ ಕೆಲಸ ನಮ್ಮೆಲ್ಲ ಪದಾಧಿಕಾರಿಗಳು ಮಾಡ್ಬೇಕು. ಮತ್ತು ಪದಾಧಿಕಾರಿಗಳನ್ನ ಲಿಮಿಟೆಡ್ ಇರ್ತಾವ, ಎಲ್ಲರನ್ನೂ ಮಾಡಕ್ ಆಗುದಿಲ್ಲ.
ಇವತ್ತಾಗಿಲ್ಲ ಅಂದ್ರೆ ನಾಳೆ ಇನ್ನೊಮ್ಮೆ ನಿಮಗೆ ಆಗ್ತದ. ಏ ನಮ್ಮನ್ನ ಮರ್ತಾ ಬಿಟ್ಟರು ಪಾರ್ಟಿ, ನೀವು ಇಟ್ಟೆಲ್ಲ ದುಡ್ದೋದಿವ ಅನ್ನುವಂತ ಮಾನಸಿಕ ಮಾಡ್ಕೋಬೇಡ. ಯಾರು ಮಾಡಕ್ ನೀವು ಮಾಡ್ತೀರ, ನಟ್ರಿಗೂ ಸಮಾಧಾನ ಮಾಡಕ್ ಆಗೋದಿಲ್ಲ. ಇರ್ಲಿ, ಇದಕ್ಕಿಂತ ದೊಡ್ಡ ಅವಕಾಶ ನಿಮ್ಗೆ ಮುಂದೆ ಸಿಗಬಾರ್ದೆ. ಅದರಿಂದ ಸಮಾಧಾನದಿಂದ ನೀವು ಪಾರ್ಟಿ ಕೂಡ ಇದ್ದ ಪಾರ್ಟಿಯನ್ನ ಬಲಪಡಿಸುವಂತ ಕೆಲಸ ಆಗ್ಬೇಕು. ನಮ್ಮ ಪಾರ್ಟಿ ಅಧಿಕಾರಕ್ಕೆ ಬಂದಾಗ ನಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಇದ್ರೆ ನೀವು ಮುಂಗೈ ಹಿಡಿದು ಕೇಳಕ್ಕಾಗತ್ತೆ, ನನ್ನ ಕೆಲಸ ಮಾಡಿಕೊಡೋದು. ಆದ್ರೆ ಕಾಂಗ್ರೆಸ್ನವ್ರು ಬಂದ್ರೆ ಮನಿ ಮುಂದೆ ಬರ್ಕೊಡಂಗಿಲ್ಲ ನಿಮ್ಮನ್ನ. ಅಲ್ಲಿ ಕೊಡ್ರಕ ಕೊಡ್ರಿ, ಕುರ್ಚಿ ಐತಿ ಕೊಡ್ರಿ, ಅದು ಕತ್ತಿ ಮುಸುಕ್ ಹಾಕೊಂಡು ಅವ್ರು ಕಾಂಗ್ರೆಸ್ ಕಾರ್ಯಕರ್ತರು ಅವ್ರು ನಿಮ್ಮ ನೀವು ಬಂದಿದ್ದು ನೋಡ್ರಿ ಅಂದ್ರ ನಿಮ್ಮನ್ನ ಕೆಲಸ ಮಾಡ್ದ ಅವ್ನು ಬುಟ್ಲೆ ಹೊಡಿತಾರ, ಅವ್ ಯಾಕೆ ಬಂದಿದ್ದಿಲ್ಲ. ಹಿಂಗೆ ಎಷ್ಟೋ ಘಟನೆ ದಿನ ಆಗ್ತಾವ. ನೀವು ತುಡುಗ್ಲೆ ಹೋಟ್ ಹಾಕಿರ್ತೀರಿ, ಅವ್ರ ಕಾರ್ಯಕರ್ತರು ಗೊತ್ತಿರಂಗಿಲ್ಲ. ಅವ್ನು ಮಾಡಿದಂದ್ರ ಅವ್ ಬೇಕೋ ನಾವು ಬೇಕೋ ಅಂತ ನಿಂದಿರ್ತಾರ. ಅಂತ ತಪ್ಪನ್ನ ಕೆಲಸ ಮಾಡಾಕ್ ಹೋಗ್ಬೇಡ. ನಮ್ಮದೇ ಆಗುದೇ. ನಮ್ಮ ತಾಯಿ ಸ್ಥಾನದಾಗ ಪಕ್ಷ ನೋಡ್ತೀವಿ, ಇದು ನಮ್ಮ ತಾಯಿ ಅಂದ್ರ ಪಕ್ಷ. ಆ ಪಕ್ಷಕ್ಕೆ ದೋಖ ಆಗಲ್ದಂಗ ಮುಂದುವರ್ಸ್ಕೊಂಡು ಹೋಗುವಂತ ಕೆಲಸ ನಾವೆಲ್ಲರೂ ಕೂಡಿ ಮಾಡ್ಬೇಕನ್ನುವಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ಅದಲ್ಲೇ ಇವತ್ತು ಹಸಿರು ಕ್ರಾಂತಿ ಹರಿಕಾರ ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನೋತ್ಸವದ ಕಾರ್ಯಕ್ರಮ ಇವತ್ತು. ನೋಡ್ರಿ, ನಿಮಗೆ ಗೊತ್ತಿರ್ಲಿ, ಬಾಬು ಜಗಜೀವನ್ ರಾಮ್ ಅವರು ಹಸಿರು ಕ್ರಾಂತಿ ಯೋಜನೆ ಜಾರಿಗೆ ತರೋಕ್ಕಿಂತ ಪೂರ್ವದಲ್ಲಿ, ನಮ್ಮ ವಯಸ್ಸಿನವ್ರಿಗೆ ಗೊತ್ತದ, ಚಿಕ್ಕವ್ರಿಗೆ ಗೊತ್ತಿಲ್ಲ, ನಾವು ನಮ್ಮ ಹಸಿವು ಹಿಂಗಿಸ್ಬೇಕಾದ್ರೆ ಅಮೆರಿಕದ ಗೋಧಿ ಮ್ಯಾಗಿರ್ತಿದ್ವಿ. ನಾವು ತುಡುಗ್ಲೆ ಗೋಧಿ ತರ್ತಿದ್ರು ಅಲ್ಲೆಟ್ ಇಲ್ಲೆಟ್ ಸದ್ಯಾಗ ಹಾಕಿ ಬೆಳಗಾವದಿಂದ. ಒಂದು ಹೊತ್ತು ಊಟಕ್ಕೆ ಸಿಕ್ತು, ಒಂದು ಹೊತ್ತು ಊಟಕ್ಕೆ ಇದ್ದಿದ್ದಿಲ್ಲ. ಅದರ ಹಸಿರು ಕ್ರಾಂತಿ ಹರಿಕಾರ ಬಾಬು ಜಗಜೀವನ್ ರಾಮ್ ಅವರ ಪ್ರಯತ್ನದಿಂದ 30 ಕೋಟಿ ಜನಸಂಖ್ಯೆ ಬಂದಿಲ್ಲ, ಅದ್ರ 4 ಪಟ್ಟು 140 ಕೋಟಿ ಜನಸಂಖ್ಯೆ ಆದ್ರೂ ಸಹಿತ ನಮಗೆ ಆಹಾರದ ಕೊರತೆ ಇಲ್ಲದಾಗಿ ನೋಡ್ಕೊಳ್ಳುವಂತ ಕೆಲಸ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಮಾಡಿದ್ದಾರೆ. ಅವರ ಕೊಡುಗೆ ಬಹಳ ಅದ. ಅವರು ಉಪ ಪ್ರಧಾನಿಗಳಾಗಿದ್ರು, 3 ಸಲ ಪ್ರಧಾನಿಗಳಾಗಬೇಕಾಗಿತ್ತು, ಅವಕಾಶವನ್ನ ಮಾಡಿಕೊಡ್ಲಿಲ್ಲ ಜವಾಹರ್ಲಾಲ್ ನೆಹರು. ಅವರಿಗೆ ಅನ್ಯಾಯ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೂ ಸಹಿತ ಅನ್ಯಾಯ ಮಾಡಿದ್ದಾರೆ. 2 ಸಲ ನಿಂತರು ಸೋಲ್ಸ್ಯಾರ. ಅವರೇ ಸಂವಿಧಾನ ಬರ್ದಾರ. ಅದರ ಸಂವಿಧಾನ ರಚನಾ ಸಮಿತಿಯಲ್ಲಿ ಅವ್ರು ಸೋಲಿಸುವಂತ ಕೆಲಸ ಈ ನಾಲಾಯಕ್ ಕಾಂಗ್ರೆಸ್ ಮಾಡ್ಯಾರ.
ದಿಲ್ಲಿ ಒಳಗ ಸಂವಿಧಾನ ಶಿಲ್ಪಿ, ಈಗ ಸಂವಿಧಾನ ಬುಕ್ ತಲೆ ಮೇಲೆ ಇಟ್ಕೊಂಡು ತಿರುಗಾಡ್ತಾರಲ್ಲ, ಅವರ ಆತ್ಮ ಮುಟ್ಟಿ ಎದಿ ಮುಟ್ಟಿ ನೋಡ್ಕೋಬೇಕು. ದಿಲ್ಲಿ ಒಳಗ ನಿಮ್ ನಿಮ್ಮ ಲೀಡರ್ಸ್ ಹತ್ರ 50-50 ಎಕರೆ ಜಾಗ ಕೊಟ್ರಿ. ಈ ರಾಷ್ಟ್ರದ ಪಿತಾಮಹ, ಸಂವಿಧಾನ ಶಿಲ್ಪಿ, ಸಮಾನತೆಯ ಹರಿಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ಜಾಗ ಕೊಡ್ಲಿಲ್ಲ? 3-6 ಫುಟ್ ಜಾಗನೂ ಕೊಡ್ಲಿಲ್ರಿ. ಅವರ ದಿಲ್ಲಿ ಒಳಗ ದೇಹ ತ್ಯಾಗ ಮಾಡಿದಾಗ ಮುಂಬೈ ಕಳಿಸುವಂತ ಕೆಲಸನೂ ಸಹಿತ ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲ. ಅವರ ಮಿತ್ರನ ಕಾರ್ ಗಾಡಿ ಮಾರಿ ಮುಂಬೈಗೆ ತಂದು ಸಮುದ್ರ ದಂಡಿ ಮ್ಯಾಗ ಅಂತ್ಯ ಸಂಸ್ಕಾರ ಮಾಡ್ಯಾರ, ಇಟ್ಟ ಅವಮಾನ ಮಾಡ್ಯಾರ. ಮತ್ತೆ ಯಾಕೋ ಏನೋ ಕೆಲವು ಮಂದಿ ಅವ್ರಿಗೆ ಅವರ ನಮ್ಮವ್ರ ಅಂತ ಓಟ್ ಹಾಕ್ತಾರ. ನಿಮ್ಮ ಮ್ಯಾಲ ನೀವ ಕಾಲ ಹಾಕೋದ್ರಿ ಯಾವ ಕಾರಣಕ್ಕಾಗಿ? ಅದ್ರ ಪಂಚ ಕ್ಷೇತ್ರಗಳನ್ನ ತೀರ್ಥ ಕ್ಷೇತ್ರಗಳನ್ನಾಗಿ ಮಾಡುವಂತ ಕೆಲಸ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಅಂಬೇಡ್ಕರ್ ಕಲ್ತಿದ್ದು, ಅಂಬೇಡ್ಕರ್ ಅವರು ಹುಟ್ಟಿದ್ದು, ಅವೆಲ್ಲ ಕ್ಷೇತ್ರಗಳನ್ನು ಸುಧಾರಣೆ ಮಾಡುವಂತ ಕೆಲಸ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಅದರಿಂದ ಮುಂದೆ 14ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಅವರ ಜಂಟಿಯಾಗಿ ಜನ್ಮ ದಿನೋತ್ಸವದ ಕಾರ್ಯಕ್ರಮದ ತಮ್ಮ ತಮ್ಮ ಊರೊಳಗ, ಪಂಚಾಯತಿ ಒಳಗ, ತಾಲೂಕು ಮಟ್ಟದೊಳಗ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕನ್ನುವಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾನು ಮಾಡಬೇಕು. ಯಾಕಂದ್ರ ಸಂವಿಧಾನವನ್ನೇ ಗಾಳಿಗೆ ತೂರುವಂತ ಕೆಲಸವನ್ನ ಕಾಂಗ್ರೆಸ್ ಇಂಡೈರೆಕ್ಟ್ ಮಾಡ್ತದ. ಅದಕ್ಕೆ ಅವಕಾಶ ಕೊಡುವಂತದ್ದನ್ನು ಆಗಬಾರ್ದು ಅನ್ನುವಂತ ದೃಷ್ಟಿಕೋನದಿಂದ ನಾವೆಲ್ಲರೂ ಒಂದಾಗಿ ಇನ್ನಷ್ಟು ಪಕ್ಷವನ್ನ ಬಲಪಡಿಸುವಂತ ಕೆಲಸ ಆಗ್ಬೇಕನ್ನುವಂತ ಮಾತನ್ನ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾಳೆನೇ ಭಾರತೀಯ ಜನತಾ ಪಕ್ಷದ ಸಂಸ್ಥಾಪನಾ ದಿನ ಇರೋದ್ರಿಂದ ಯಾರ್ಯಾರು ಪದಾಧಿಕಾರಿಗಳಾಗಿ ನೀವೊಂದು 10 ರೂಪಾಯಿ ಕೊಟ್ಟು ಧ್ವಜ ತಗೊಂಡು ನಿಮ್ಮ ಮನೆ ಮೇಲೆ ಕಟ್ಟಬೇಕು. ನಿಮ್ಮ ಮನ್ಯಾಗ ಯಾವ್ದಾರು ಇದ್ರ ಅದ್ ಕಟ್ರಿ. ಎಲ್ಲಾರು ನಿಮ್ಮ ಮನೆ ಮೇಲೆ ಧ್ವಜ ಕಟ್ಟಬೇಕು. ಮತ್ತು ಒಂದು ನಾಲ್ಕೈದು ಮಂದಿ 10 ಮಂದಿ ಆಗ್ಬರಕ್ಕೆ ಒಂದು ಫೋಟೋ ಇಟ್ಟು ಆ ಇದು ಯಾರು ವಸೂಲಿ ಮಾಡ್ತಾರಂದ್ರ ದಿನಾಲು ದಿನಾಲು ಬ್ಯಾರಿಕೇಡ್ ಹಾಕಿ ನನ್ನ ಕ್ಷೇತ್ರದಾಗ 8ರಿಂದ 9 ಕಡೆ ಗಾಡಿಗಳನ್ನ ಇಡ್ತಾರೆ ನಮ್ಮ ಕಾರ್ಯಕರ್ತರು. ದಿನ ಹಿಡಿದು ಕೆಲವೊಂದು ಕೂಲಿ ಮಾಡಿ 500 ರೂಪಾಯಿ ಪಗಾರ ತಗೊಂಡು ಬಂದಿರ್ತಾರೆ, ಅದನ್ನು ಸಹಿತ ಕಿತ್ಕೊಳ್ಳುವಂತ ಕೆಲಸ ಈ ಕಾಂಗ್ರೆಸ್ ಸರ್ಕಾರದಾಗ ಆಗ್ತಾ ಇದೆ. ನಾವು ಹೇಳ್ತೀವಿ, ಸಾಕಷ್ಟು ಹೆಣ್ಮಕ್ಳನ್ನ ತಗೊಂಡು ಎಲ್ಲೇ ಹೋಗಿರ್ತಾರೆ, ಗಾಡಿ ಇಳಿಸಿ ನಿಂದ್ರಿಸ್ತಾರೆ. ಈ ರೀತಿ ಸರ್ಕಾರದ ವಸೂಲಿ ದಂಧಾವನ್ನು ನಡೆಸುವಂತ ಕೆಲಸವನ್ನ ಮಾಡಿದ್ದಾರೆ. ನೋಡ್ರಿ, ನಾ ಹೆಸರು ಹೇಳ್ತೇನೆ. ಮಾಲಿಂಗ್ಪುರ್, ಸೈದಾಪುರ್ ನಮ್ಮ entrance, Malingpur entrance police station ಮುಂದೆ, ತೇರದಾಳ ಕಡೆ ಹೋಗು ಮುಂದೆ, ಆಸಂಗಿ ಕ್ರಾಸ್ನಾಗ ಪೊಲೀಸ್ ಸ್ಟೇಷನ್ದಾಗ, ಅಲ್ಲಿ ತೇರ್ದಾಳದೊಳಗ ತೇರದಾಳ ಸ್ಟೇಷನ್ ಮುಂದ, ಅಲ್ಲಿ ಮತ್ತೆ ಮದರ್ಕಂಡಿ ಎಲ್ಲಾ ಕಡೆನೂ ವಸೂಲಿ ಬ್ಯಾರಿಕೇಡ್ ಹಾಕಿ ವಸೂಲಿ ದಂಧಾ ಮಾಡುವಂತ ಕೆಲಸ ಈ ಸರ್ಕಾರದ ಕೃಪಾ ಪೋಷಿತ ಕೆಲಸ ಕಾರ್ಯಗಳನ್ನು ನಡೀತಾ ಇದೆ. ನಾವು ಸಾಕಷ್ಟು ಹೇಳ್ತೀವಿ, ಏನ್ ಮಾಡೋದು? ನಾ ಎಸ್ ಪಿಗೆ 10 ಸಲ ಹೇಳೇನಿ, ನಮ್ಮ ಲೋಕಲ್ ಹಿಡಿಬ್ಯಾಡ್ರಿ, ಹೊಲಕ್ಕ ಮನಿಕ ಹೋಗಿರ್ತಾರ ಅವರು, ಕೂಲಿ ಮಾಡ್ಕೊಂಡು ಪಗಾರ ತಗೊಂಡು ಹೊಂಟಿರ್ತಾರ, ಹಿಡಿಬ್ಯಾಡ ಅಂದ್ರ ಯಾರ್ದು ದಾದಾನೇ ಇಲ್ಲ ಅವ್ರು. ಆದ್ದರಿಂದ ಅದ್ರ ಬಗ್ಗೆನೂ ಸಹಿತ ಈ ಕಷ್ಟ ಅನುಭವಿಸುವ ಬದಲಿ ಬಿಜೆಪಿ ಸರ್ಕಾರ ತಗೊಂಬರಿ, ಇವ್ಯಾವ ಸಂಸ್ಥೆ ನಾವು ಬ್ಯಾರಿಕೇಡ್ ಕಿತ್ತು ಹೋಗಿತೀವಿ ಎಲ್ಲ, ಅದನ್ನ ಕೆಲಸ ಮಾಡ್ರಿ. ಇಲ್ಲ ಹಿಂದ್ಗಡೆ ಹಳಾಸಿ ಏನ್ ಮಾಡೋದು? ಈಗೇನೇ ಅನೇಕ ಹೆಣ್ಮಕ್ಳು ಬೈತಾರೆ, ನಿಮಗೆ ಗ್ಯಾರಂಟಿ ಬ್ಯಾಡ, ನಮ್ಗೆ ಬೆಲೆ ಏರಿಸ್ಬೇಡ್ರಿ ಅಂತ ಹೇಳ್ತಾರೆ. ಕೇಳ್ತಾರ ಈಗ ಅವ್ರ. ಈಗ ರೈತರಿಗೆ ಹಾಲಿಗೆ ಲೀಟರ್ಗೆ ಹೆಚ್ಚು ಮಾಡಿ ಕೊಡಾಕ್ತಾ ಇರಲ್ಲ, 4 ರೂಪಾಯಿ ಹೆಚ್ಚು ಮಾಡ್ರಿ ಜನಸಾಮಾನ್ಯರು ಬಡವ್ರ ಮ್ಯಾಗ. ಇಲ್ಲಿ ಹಾವೇರಿದ ಬಾ ಅಂತೆ ಹೆಚ್ಚು 4 ರೂಪಾಯಿ ಲೀಟರ್ಗೆ ಹೆಚ್ಚು ಮಾಡ್ಯಾರ, ಇವರು 3.5 ರೂಪಾಯಿ ಹಳಿ ರೇಟ್ ಮತ್ತೆ ಕಡಿಮೆ ಮಾಡ್ಯಾರ ರೈತರಿಗೆ ಕೊಡೋದು. ರೈತರು ದ್ರೋಹನೂ ಮಾಡ್ತಾರ. ಡಿ.ಕೆ. ಶಿವಕುಮಾರ್ ಹೇಳ್ತಾರ ರೈತರಿಗೆ ಕೊಡಾಕ್ ಮಾಡಿ ಇವತ್ತು ರೈತರು ಯಾರು 4 ರೂಪಾಯಿ ಹೆಚ್ಚು ಕೊಟ್ಟಾರ ನಿಮ್ಗ? ಹಾಲಿಗೆ 4 ರೂಪಾಯಿ ಹೆಚ್ಚು ಮಾಡ್ರನ? ಮಾಡಿಲ್ಲ. ಡೀಸೆಲ್ ಪೆಟ್ರೋಲ್ ಹೆಚ್ಚು ಮಾಡ್ತಾರ, ರೈಲ್ವೆ ಮೆಟ್ರೋ ರೈಲ್ವೆ ಹೆಚ್ಚು ಮಾಡ್ತಾರ, ಎಲ್ಲಾನು ಒಂದು ಎರಡು ಮತ್ತೊಮ್ಮೆ ಕರೆಂಟ್ ಬಿಲ್ ಹೆಚ್ಚು ಮಾಡ್ರ. ಇದೆಲ್ಲ ಮಾಡಿ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಹಾಕೋದು, ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ಹಾಕೋದು. ಸೆಂಟ್ರಲ್ ಗೌರ್ಮೆಂಟ್ ಬೇರೆ ರಾಜ್ಯದ ಯಾಕೆ ಮಾಡ್ಲಿಲ್ಲ, ಕರ್ನಾಟಕದ ಅರ್ಥ ಯಾಕೆ ಮಾಡ್ರು? ಅದನ್ನ ಅರ್ಥ ಆಗ್ಬೇಕಲ್ಲ. ಇದು ನಮ್ಮ ಕಾರ್ಯಕರ್ತರು ಮನಸಾಪೂರ್ವಕವಾಗಿ ತಿಳ್ಕೊಂಡು ನಮ್ಮ ಶಕ್ತಿ ಸಂಪೂರ್ಣ ಹಾಕಿ ಇದೊಂದು ಇಲೆಕ್ಷನ್ ಏರಾದ ಇದು. ಯಾಕಂದ್ರೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ, ನಗರಸಭೆ, ಪುರಸಭೆಗಳು ಇದೇ ವರ್ಷ ಚುನಾವಣೆಗಳದಾವ. ಇದನ್ನು ಗೆಲ್ಲಿಸುವಂತ ಕೆಲಸವನ್ನ ನಾವು ಮಾಡ್ಬೇಕನ್ನುವಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೀನಿ. ಅದೇ ಪ್ರಕಾರ ಮುಂದಿನ ಅಕ್ಟೋಬರ್ದಾಗ ಮತ್ತು ಸಂಘ ಸಂಸ್ಥೆಗಳು ಚುನಾವಣೆ ಬರ್ತಾವ, ಅದಕ್ಕೂ ಸಹಿತ ನಾವು ಅಣಿಯಾಗಿರ್ಬೇಕು ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತಿನ ಪದಗ್ರಹಣ ಕಾರ್ಯಕ್ರಮದ ಇನ್ನೂ ಯಾರ್ಯಾರು ಉಳ್ದಾರಿ, ಇನ್ನೂ ಯಾರ್ಯಾರು ನಾವು ಹೆಸರು ಓದ್ಬೇಕು ಬಂದಿಲ್ಲ, ಈಗ ಬಂದಿದ್ರ ಅವ್ರು ಬಂದು ಸನ್ಮಾನವನ್ನು ಸ್ವೀಕಾರ ಮಾಡಕ್ ಹೋಗ್ಬೇಕನ್ನುವಂಥದ್ದನ್ನ ರಸ್ತೆಗಳನ್ನ ಚತುಷ್ಪಥ ರಸ್ತೆ ಮಾಡಬೇಕು, ಆಕ್ಸಿಡೆಂಟ್ ಹೆಚ್ಚಾಕ ಅಂತ ಹೇಳಿ ಬಂದೀವಿ. ಒಂದು ಬಿಜಾಪುರ ಹೈವೇದಿಂದ ಜಮಖಂಡಿ, ಮುಧೋಳ್, ಲೋಕಾಪುರ ಫೋರ್ವೇ ಮಾಡ್ಬೇಕು. ಎರಡನೇದ್ದು ಜಮಖಂಡಿಯಿಂದ ರಬಕವಿ ತೇರದಾಳ, ಕುರ್ಚಿ, ಕಾಗವಾಡ, ಪೇಟ್ನಾಕ, ಸಾಂಗ್ಲಿ ಮ್ಯಾಗ ಇದು ಫೋರ್ವೇ ಆಗ್ಬೇಕು. ಮೂರನೇದ್ದು ಮುಧೋಳದಿಂದ ಈಗೇನ ಕೆಶಿಪ್ ರೋಡ್ ಆಗ್ಯದ, ಮುಧೋಳ ಮಾಲಿಂಗ್ಪುರ್ ನಿಪ್ಪಾಣಿ ಇದು ಪೂರ್ವೇ ಆಗ್ಬೇಕು ಅನ್ನುವಂತ ಅರ್ಜಿಯನ್ನ ಕೊಟ್ಟು ಬಂದೀವಿ ನಾವು. ಒಂದು ಕಲ್ಲು ಗ್ಯಾಂಗ್ ಹೋಗಿವತ್ತು ಹೇಳಿ ಬಂದೀವಿ. ಅದಾದ ನಂತರ ಕೆಲವು ಇಂಡಿಯಾದೊಳಗ ನಮ್ಮಲ್ಲಿ 7 ಎಕರೆ ಜಾಗ ನಾವು ಯುವಜನ ಸೇವಾ ಇಲಾಖೆಗೆ ನಾವು ಕೊಟ್ಟಿವಿ ಮೊನ್ನೆ. ನಮ್ದು ರೆವಿನ್ಯೂ ಜಾಗ ಇಲ್ಲಿ ರಬ್ಕೋ ಒಳಗೆ. ಅದಕ್ಕೆ ತಾಲೂಕಾ ಸ್ಟೇಡಿಯಂ ಮಾಡ್ಬೇಕಾಗಿ, ಅದಕ್ಕೆ ಸಿಂಥೆಟಿಕ್ ರೋಡ್ ಹಿಡ್ಕೊಂಡ, ರ್ಯಾಕ್ ಹಿಡ್ಕೊಂಡ 14 ಕೋಟಿ ರೂಪಾಯಿ ಆಗ್ಯದ. ಅದನ್ನ ಮನ್ಸುಖ್ ಮಾಂಡವ್ಯ ಸ್ಪೋರ್ಟ್ಸ್ ಮಿನಿಸ್ಟರ್ಗೂ ಸಹಿತ ಭೇಟಿಯಾಗಿ ಬಂದೀವಿ. ಆ ಫೋಟೋ ಬಂದ ನಂತರ ನಿಮ್ಗೆ ಸೋಷಿಯಲ್ ಮೀಡಿಯಾದಾಗ ಬಿಡ್ತೀವಿ. ಎರಡು ಕೆಲಸದ ಸಲುವಾಗಿ ನಾನು 2-3 ದಿವಸ ಗದ್ದಿಗೌಡ್ರನ್ನ ಕರ್ಕೊಂಡ, ಬಾಂಡಿಗೆ ಅವ್ರನ್ನ ಕರ್ಕೊಂಡ ಗುದ್ದಾಡಿ ಆ ಕೆಲಸ ಮಾಡಿವಿ. ಅದು ಇನ್ನೊಂದು ಪ್ರಸಂಗ ಬಂದ್ರ ನಾವೆಲ್ಲರೂ, ನಾನು, ಕಾರಜೋಳ ಅವರು, ಗದ್ದಿಗೌಡರು, ಬಾಂಡಿಗೆ ಅವರು, ನಾವೆಲ್ಲರೂ ಕೂಡ್ಕೊಂಡು ನಾವು ರಮೇಶ್ ಜಿಗಜಿಣಗಿ ಅವರು ಪ್ರಧಾನಮಂತ್ರಿಗೆ ಭೇಟಿಯಾಗಿ ಆ ರಸ್ತೆಗಳಿಗೆ ನೀವು ಮಂಜೂರು ಕೊಡ್ಬೇಕನ್ನುವಂಥ ಆಗ್ರಹ ಮಾಡಿಕೊಳ್ಳುವಂಥ ಕೆಲಸವನ್ನ ಮಾಡಾಕತ್ತೀವಿ. ಯಾಕಂದ್ರೆ ಪ್ರಯತ್ನ ಮಾಡಿದಾಗ ಏನಾರ ಆಗ್ತಾವ, ಪ್ರಯತ್ನ ಮಾಡ್ಲಿಕ್ಕೆ ಏನಾಗ್ತಾವ. ಅದಕ್ಕೆ ಆ ಸಲುವಾಗಿ ನಾವು 3 ದಿನ ದಿಲ್ಲಿಗೆ ಹೋಗಿ ಬರುವಂಥ ಕೆಲಸ ಮಾಡಿದೀವಿ. ಧನ್ಯವಾದ.